ಆಪತ್ತಿಗಾದವನೇ ನಿಜ ಬಂಧು. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಸಜನ ಸನೇಹಿ ಬಹುತ ಹೈ, ಸುಖ ಮೇ ಮಿಲೆ ಅನೇಕ್, ವಿಪತ್ತಿ ಪಡೆ ದುಃಖ ಬಾಟಿಯೇ ಸೋ ಲಾಖನ್ ಮೇ ಏಕ್. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ ಎಂಬ ಮಾತಿನಂತೆ ವ್ಯಕ್ತಿಯ ಸುಖದ ದಿನಗಳಲ್ಲಿ, ಆತನ ಭರಾಟೆಯ ಕಾಲದಲ್ಲಿ ಸಂಬಂಧ ಇರದವರೂ ಕೂಡ ಹೊಸ ಹೊಸ ಸಂಬಂಧಗಳನ್ನು ಕಟ್ಟಲಿಕ್ಕೆ ಬರ್ತಾರೆ. ಹಿಂದೆಂದೂ ಕಾಣದ ಜನರೂ ಕೂಡ ಸ್ನೇಹ ಬೆಸೀಲಿಕ್ಕೆ ಹಾತೊರಿತಾರೆ. ಬೆಲ್ಲಕ್ಕೆ ಮುತ್ತಿಕೊಳ್ಳುವ ಇರುವೆಗಳಂತೆ ಇಂಥವರು ಹಲವರು. ಆದರೆ ಒಂದು ವೇಳೆ ಇದೇ ವ್ಯಕ್ತಿಯ ಪರಿಸ್ಥಿತಿ ಹದಗೆಟ್ಟು ಹೋದರೆ ಹತ್ತಿರದ ಸಂಬಂಧಿಗಳು, ಬಂಧು ಮಿತ್ರರು ಗೊತ್ತಿಲ್ಲದ ಹಾಗೆ ಅದೃಶ್ಯರಾಗಿಬಿಡ್ತಾರೆ. ಮುಳುಗುತ್ತಿರುವ ಹಡಗಿನಿಂದ ದೂರ ಹೋಗಲು ಎಲ್ಲರೂ ಪ್ರಯತ್ನಿಸುವರೇ. ಇದು ಸಮಾಜದೊಳಗೆ ಸಾಮಾನ್ಯವಾಗಿ ಕಂಡು ಬರುವಂಥ ಮನೋಭಾವ. ಆದರೆ ಇದಕ್ಕೆ ಹೊರತಾಗಿ ಕಷ್ಟದ ಸಮಯದೊಳಗೂ ಬಿಡದೆ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ಲುವ ಜನರಿರ್ತಾರೆ. ಆದರೆ ಇಂಥವರ ಸಂಖ್ಯೆ ಮಾತ್ರ ಅತಿ ವಿರಳ. ಸಂಬಂಧಗಳ ಬಗ್ಗೆ ಗುರು ಹಿರಿಯರು, ಸಾಧು ಸಂತರು ಕಾಲ ಕಾಲಕ್ಕೆ ನಮಗೆ ಮಾರ್ಗದರ್ಶನ ಮಾಡ್ತಲೇ ಬಂದಿದ್ದಾರೆ. ಸಂತ ಕಬೀರರು ಮೇಲಿನ ದೋಹೆಯೊಳಗೆ ಬಂಧು ಮಿತ್ರರು ಬಹಳ, ಬಂಧು ಮಿತ್ರರು ಬಹಳ, ಸುಖ ಸಂತಸದಿ ಅನೇಕರು, ವಿಪತ್ತಿನಲ್ಲಿ ಜೊತೆ ನೀಡುವ ಜನರು, ವಿಪತ್ತಿನಲ್ಲಿ ಜೊತೆ ನೀಡುವ ಜನರು ಲಕ್ಷಕ್ಕೆ ಒಬ್ಬರು ಎಂದು ಹೇಳುತ್ತಾ ಜನರ ಮನೋಭಾವದ ಮೇಲೆ ಬೆಳಕ ಚೆಲ್ಲಿದ್ದಾರೆ. ಕಷ್ಟದ ದಿನಗಳಲ್ಲಿ ದೂರವಾಗುವ ಬಂಧು ಮಿತ್ರರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಜನರ ಮನಸ್ಥಿತಿಗೆ ನಕ್ಕು ಮುನ್ನಡೆಯುವುದೇ ಇದಕ್ಕಿರುವ ಉತ್ತಮ ಉಪಾಯ. ದುಃಖ ಸಂಕಟದ ದಿನಗಳು ಬಹಳ ದಿನ ಇರಲಾರು. ಈ ಸುಖ ದುಃಖಗಳು ಹಗಲು ರಾತ್ರಿಯ ತರಹ. ಸುಖದ ನಂತರ ದುಃಖ ಮತ್ತು ದುಃಖದ ನಂತರ ಸುಖ, ಇವು ಕಾಲಚಕ್ರದ ಗತಿಯ ಸಂಕೇತಗಳು. ಸುಖದ ಕಾಲವನ್ನು ಯಾವ ರೀತಿ ಅನುಭವಿಸಬೇಕು ಎಂಬುದರ ಬಗ್ಗೆ ಯೋಚನೆ ಮಾಡದೆ ಹೋದರೂ ತೊಂದರೆ ಇಲ್ಲ. ಆದರೆ ಕಷ್ಟದ ದಿನಗಳನ್ನು ಎದುರಿಸುವ ಬಗ್ಗೆ ತಯಾರಿ ನಡೆಸಿದಷ್ಟು ಕಡಿಮೆ. ಯಾಕಂದರೆ ಈ ಸಂದರ್ಭದೊಳಗೆ ಮನುಷ್ಯನನ್ನು ಕಾಡುವ ಒಂಟಿತನ ಮತ್ತು ಒಬ್ಬಂಟಿಯಾಗಿ ಜೀವನದ ಸವಾಲುಗಳನ್ನು ಎದುರಿಸುವ ಬಗ್ಗೆ ತಯಾರಿ ನಡೆಸುವುದು ಅವಶ್ಯ. ಕಷ್ಟ ಬಂದಾಗ ಕುಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಸ್ಥಿತಪ್ರಜ್ಞನಾಗಿ ಬದುಕನ್ನು ಎದುರಿಸುವ ಮನೋಭಾವವನ್ನು ರೂಢಿಸಿಕೊಳ್ಳುವುದು ಅಪೇಕ್ಷಣೀಯ.
ಸುಪ್ಪತ್ತಿಗೆ ಭೋಗವಿರೆ ಬಂಧುಗಳ ಸಂತೆ, ಸುಪ್ಪತ್ತಿಗೆ ಭೋಗವಿರೆ ಬಂಧುಗಳ ಸಂತೆ, ತಪ್ಪಿ ಬೀದಿ ಪಾಲಾದರೆ ಯಾರಿಲ್ಲದ ಚಿಂತೆ. ಸುಪ್ಪತ್ತಿಗೆ ಭೋಗವಿರೆ ಬಂಧುಗಳ ಸಂತೆ, ತಪ್ಪಿ ಬೀದಿ ಪಾಲಾದರೆ ಯಾರಿಲ್ಲವೆಂಬ ಚಿಂತೆ. ಒಪ್ಪತ್ತಿನ ಗಂಜಿಲೇಸು ಹಂಗಿನ ಅರಮನೆಗಿಂತ, ಒಪ್ಪತ್ತಿನ ಗಂಜಿಲೇಸು ಹಂಗಿನ ಅರಮನೆಗಿಂತ, ಆಪತ್ತಿಗಾದವನೇ ಬಂಧು ಶ್ರೀ ವೆಂಕಟ, ಆಪತ್ತಿಗಾದವನೇ ಬಂಧು ಶ್ರೀ ವೆಂಕಟ. ನಮಸ್ಕಾರ.